ಸಾವಿರ ಜನ್ಮವೇ ಬಂದರೂ ಬರಲಿ, ಕನ್ನಡವೇ ನನ್ನ ಉಸಿರಾಗಿರಲಿ. ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ. ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, kannada ಮರೆತೆಂದು ಬದುಕುವುದಿಲ್ಲ.
100 ವರ್ಷ ಬಾಳಿರಿ, 100 ದೀಪ ಬೆಳಗಿರಿ, 100 ಜೀವಗಳು ಬೆಳಗಲು ನೀವೇ ಜ್ಯೋತಿಯಾಗಿರಿ. ಎಂಥ ಅದ್ಭುತವಾದ ಸಾಲುಗಳಲ್ಲ. ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ 100 ಅನ್ನುವುದು ತುಂಬ ಪ್ರಮುಖವಾದದ್ದು. ನಾವು 100 ವರ್ಷ ಬಾಳಿ ಬದುಕೋದು ತುಂಬ ಕಷ್ಟ ಇಂದಿನ ಪರಿಸ್ಥಿತಿಯಲ್ಲಿ. ಹಿಂದೆ ಆದರೆ ಅವರ ಆಹಾರ, ವಿಹಾರ, ಜೀವನ ಪದ್ಧತಿ ಎಲ್ಲವೂ ತುಂಬ ಅದ್ಭುತವಾಗಿತ್ತು. ಇವತ್ತು ಎಲ್ಲವೂ ಕೃತಕ, ವಿಷಕಾರಕವಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿ 100 ವರ್ಷ ಬದುಕೋದು ಒಂದು ಸಾಹಸವೇ ಸರಿ. 100 ವರ್ಷ ಬದುಕಿರುವಂಥ ಮಹನೀಯರು ಹಲವಾರು ಜನರು ಈ ನಮ್ಮ kannada ನೆಲದಲ್ಲಿ ಆಗಿ ಹೋಗಿದ್ದಾರೆ. ನಮಗೆ ಇತ್ತೀಚೆಗೆ 100 ವರ್ಷ ಬದುಕಿದಂಥ ವ್ಯಕ್ತಿ ಅಂತ ನಾವು ನೋಡಿದ್ದು ಅಂದರೆ ಶಿವಕುಮಾರ ಸ್ವಾಮಿಗಳು. ತುಂಬ ಹಿಂದೆ ಹೋದರೆ 100 ವರ್ಷ ಬದುಕಿದ ಮಹಾ ವ್ಯಕ್ತಿ ಅಂದರೆ bharathratana sir M ವಿಶ್ವೇಶ್ವರಯ್ಯನವರು. ಅವರದು ಒಂದು ವಿನೂತನ ಶೈಲಿಯ ಜೀವನ ಶೈಲಿ. ಯಾರು ಊಹಿಸಿಕೊಳ್ಳದ ರೀತಿಯಲ್ಲಿ ಬಾಳಿ ಬದುಕಿದ ಮಹಾಚೇತನ sir M ವಿಶ್ವೇಶ್ವರಯ್ಯನವರು. ಅವರು ಹುಟ್ಟಿದ್ದು ಕೋಲಾರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿ.
ಅದು ಒಂದು ಬಡ ಕುಟುಂಬದಲ್ಲಿ 1861 ಸೆಪ್ಟೆಂಬರ್ 15ರಂದು ಶ್ರೀ ಶ್ರೀನಿವಾಸ ಶಾಸ್ತ್ರಿ ಮತ್ತು ವೆಂಕಾಚಮ್ಮ ದಂಪತಿಗಳ ಪುತ್ರರಾಗಿ ವಿಶ್ವೇಶ್ವರಯ್ಯನವರು ಜನಿಸಿದರು. ಬಾಲ್ಯದ ವಿದ್ಯಾಭ್ಯಾಸವನ್ನೆಲ್ಲ ಚಿಕ್ಕಬಳ್ಳಾಪುರಲ್ಲೇ ಮುಗಿಸಿದರು. ತದನಂತರ ಪ್ರೌಢ ಶಿಕ್ಷಣಕ್ಕಾಗಿ ಬೆಂಗಳೂರಿಗೆ ಬಂದರು. ಪ್ರೌಢ ಶಿಕ್ಷಣ ಮುಗಿದ ನಂತರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಸೇರಿದರು. ಸೆಂಟ್ರಲ್ ಕಾಲೇಜೇನೋ ಸೇರಿದರು, ಆದರೆ ಅವರು ಆ ಸಂದರ್ಭದಲ್ಲಿ ಆರ್ಥಿಕವಾಗಿ ತುಂಬ ಕಷ್ಟದಲ್ಲಿದ್ದರು. ಒಂದು ದಿನ ಕಳೆಯೋದು ಅವರಿಗೆ ಕಷ್ಟ ಅನಿಸುವಂಥ ಪರಿಸ್ಥಿತಿ. ಆಗ ವಿಶ್ವೇಶ್ವರಯ್ಯರು ಯೋಚನೆ ಮಾಡಿದರು, ನಾನು ಹೀಗೆ ಇದ್ದರೆ ಜೀವನದಲ್ಲಿ ಏನನ್ನು ಮಾಡೋಕ್ಕಾಗೋದಿಲ್ಲ, ಈ ನನ್ನ ಕಷ್ಟಕ್ಕೆ ಏನಾದರೂ ಒಂದು ದಾರಿ ಹುಡುಕ್ಬೇಕಂತ ಯೋಚನೆ ಮಾಡಿದಾಗ ಅವರಿಗೆ ಹೊಳೆದಿದ್ದು, ನಾನು ಎಲ್ಲ ವಿಷಯಗಳಲ್ಲಿ ಪರಿಣಿತ, ಯಾಕೆ ನಾನು ಈ ಪರಿಣಿತಿಯನ್ನು ಬೇರೆಯವ್ರಿಗೆ ಹೇಳಿಕೊಟ್ಟು ಅದರಿಂದ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಬಾರ್ದು ಅನ್ನೋ ಯೋಚನೆ ಬಂತು. ತಕ್ಷಣ ಮಕ್ಕಳಿಗೆ ಪಾಠ ಹೇಳಿಕೊಡಲು ಆರಂಭಿಸಿದರು. ಅದರಿಂದ ಬಂದಂಥ ಒಂದೊಂದು ಪೈಸೆಯನ್ನು ಕೂಡಿಟ್ಟು ಮುಂದಿನ ವಿದ್ಯಾಭ್ಯಾಸವನ್ನು ಮುಂದುವರಿಸಿದರು. 1881ರಲ್ಲಿ BA ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದು ಪಾಸಾದರು. ತದನಂತರ ಪೂನಾದ ವಿಜ್ಞಾನ ಕಾಲೇಜಿಗೆ ಇಂಜಿನಿಯರಿಂಗ್ ಓದಲು ಹೋದರು. ಅಲ್ಲಿ ಚೆನ್ನಾಗಿ ಓದಿ ಪ್ರಥಮ ಶ್ರೇಣಿಯಲ್ಲಿ ಪಾಸಾದರು. ಈ ವಿಷಯ ಅಂದಿನ ಮುಂಬೈ ಸರ್ಕಾರದ ಮೇಲಾಧಿಕಾರಿಗಳಿಗೆ ತಲುಪಿತು. ತಕ್ಷಣ ವಿಶ್ವೇಶ್ವರಯ್ಯನವ್ರನ್ನ ಕರೆಸಿಕೊಂಡು ನಾಸಿಕ್ ಜಿಲ್ಲೆಯ ಸಹಾಯಕ ಇಂಜಿನಿಯರ್ ಆಗಿ ಇವರನ್ನ ನೇಮಿಸಿದರು. ಅಂದರೆ ನಾವು ಶ್ರದ್ಧೆ ಭಕ್ತಿಯಿಂದ ನಮ್ಮ ಕೆಲಸವನ್ನು ನಾವು ಮಾಡುತ್ತಾ ಹೋದರೆ ಯಶಸ್ಸನ್ನೋದು ತನ್ನಿಂದ ತಾನೇ ಹುಡುಕಿ ಬರುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಆಯಿತು. ವಿಶ್ವೇಶ್ವರಯ್ಯನವರಿಗೆ ಅವರ ಮೇಲೆ ಒಂದು ನಂಬಿಕೆ ಹುಟ್ಟಿತು. ನನ್ನ ಈ ಜೀವನ ನನ್ನನ್ನು ಎಲ್ಲಿಗೋ ಕರೆದುಕೊಂಡು ಹೋಗೋದು ಸತ್ಯ, ಅದಕ್ಕೆ ನಾನು ಶ್ರಮ ಪಡಬೇಕು, ಶ್ರದ್ಧೆ ಇರಬೇಕು, ಯಾವ ಕೆಲಸವನ್ನಾಗಲಿ ಸರಿಯಾಗಿ ಮಾಡಬೇಕು ಅನ್ನೋ ಆಲೋಚನೆ ಬಂತು. ಅವರು ಮುಂದುವರಿಸಿದರು. ಆಗಿನ ಕಾಲದಲ್ಲಿ ತುಂಬ ಜಲಾಶಯಗಳಲ್ಲಿ ನೀರು ವ್ಯರ್ಥವಾಗಿ ಹರಿದೋಗ್ತಾ ಇತ್ತು.
ಅದಕ್ಕೆ ಯೋಚನೆ ಮಾಡಿದರು, ಈ ನೀರು ಇಷ್ಟೊಂದು ವ್ಯರ್ಥವಾಗುತ್ತಿದೆ, ಏನೋ ದಾರಿ ಹುಡುಕ್ಬೇಕಲ್ಲ ಅಂತ ಅಂದ್ಕೊಂಡು ತನ್ನಿಂದ ತಾನೇ ಮುಚ್ಚಿ ತೆಗೆಯುವಂಥ ಗೇಟ್ಗಳನ್ನು ನಿರ್ಮಿಸಿದರು. ಅದರ ಮುಖಾಂತರ ಹರಿದು ಹೋಗುತ್ತಿದ್ದ ನೀರನ್ನು ತಡೆದರು. ಜೊತೆಗೆ ನೀರಾವರಿ ಬೇಸಾಯದಲ್ಲಿ ಬ್ಲಾಕ್ ಸಿಸ್ಟಮ್ ಅಂತ ಒಂದು ವ್ಯವಸ್ಥೆಯನ್ನು ತಂದರು. ಇದರಿಂದ ನೀರಾವರಿ ಕ್ಷೇತ್ರದಲ್ಲಿ ಮಹತ್ತರವಾದ ಬದಲಾವಣೆಗಳಾಯಿತು. ಈ ರೀತಿ ವಿಶ್ವೇಶ್ವರಯ್ಯನವರು ಅಂದಿನ ಮುಂಬೈ ಸರ್ಕಾರದಲ್ಲಿ ಸುಮಾರು 25 ವರ್ಷ ಗಣನೀಯವಾದ ಸೇವೆಯನ್ನು ಸಲ್ಲಿಸಿ ನೀರಾವರಿ, ಚರಂಡಿ, ಇನ್ನಿತರ ಅಂದರೆ ಸಾಮಾಜಿಕವಾಗಿ ಏನೇನು ಬದಲಾವಣೆ ತರಬಹುದು ಅಂಥ ಕ್ಷೇತ್ರಗಳಲ್ಲಿ ಅದ್ಭುತವಾದ ಯೋಜನೆಗಳನ್ನು ಕೈಗೊಂಡು ಅಂದಿನ ಮುಂಬೈ ಸರ್ಕಾರ ಮತ್ತು ಜನರಿಂದ ಪ್ರಶಂಸೆ ಗಳಿಸಿದರು. ಈ ಮಧ್ಯೆ ವಿಶ್ವೇಶ್ವರಯ್ಯನವರು ಬಿಡುವು ಸಿಕ್ಕಾಗಲೆಲ್ಲ ವಿದೇಶ ಪ್ರವಾಸ ಕೈಗೊಳ್ಳುತ್ತಿದ್ದರು. ಕಾರಣ ಏನಂದ್ರೆ, ನಾನು ತಿಳಿದದ್ದು ಕಣ ಮಾತ್ರ, ತಿಳಿಯಬೇಕಾದದ್ದು ತುಂಬ ಇದೆ ಅನ್ನುವ ಭಾವನೆ ಅವರಲ್ಲಿತ್ತು. ಜಗತ್ತಿನ ಬೇರೆ ಬೇರೆ ಕಡೆಗಳಲ್ಲಿ ಏನೇನು ಬದಲಾವಣೆಗಳಾಗಿದೆ, ಅದು ನೀರಾವರಿ ಕ್ಷೇತ್ರ ಅಥವಾ ತಂತ್ರಜ್ಞಾನ ಕ್ಷೇತ್ರ ಯಾವುದೇ ಇರಲಿ, ಅದರಲ್ಲಿ ನಾನು ತಿಳಿದುಕೊಳ್ಳಬೇಕು ಅನ್ನುವ ಯೋಚನೆಯಿಂದ ಹಲವಾರು ದೇಶಗಳಿಗೆ ಆಗಾಗ ಪ್ರವಾಸ ಹೋಗುತ್ತಿದ್ದರು. ಈ ರೀತಿ ಪ್ರವಾಸ ಮುಗಿಸಿಕೊಂಡು ಬಂದ ನಂತರ ಅವರು ಕೈಗೊಂಡಂತ ಒಂದು ಯೋಜನೆ ಅಂದರೆ ಅದು ಹೈದರಾಬಾದ್ ಯೋಜನೆ. ಈ ಹೈದರಾಬಾದ್ ಯೋಜನೆ ತುಂಬ ಪ್ರಮುಖವಾದ್ದು. ಇಂದಿನ ಹೈದರಾಬಾದ್ ನಗರವಾಗಲಿ, ಪಕ್ಕದಲ್ಲಿರುವ ನದಿಯ ವಿಷಯವಾಗಲಿ, ಅದಕ್ಕೆ ಒಂದು ರೂಪರೇಷೆಯನ್ನು ತಯಾರು ಮಾಡಿ, ಅಂದರೆ ಮಳೆ ಬಂದಾಗ ಅಥವಾ ಪ್ರವಾಹ ಬಂದಾಗ ನಗರವನ್ನು ಹೇಗೆ ರಕ್ಷಿಸಬೇಕು ಅನ್ನುವ ಯೋಜನೆ ಹಾಕಿಕೊಟ್ಟಿದ್ದೇ ವಿಶ್ವೇಶ್ವರಯ್ಯನವರು. ವಿಶ್ವೇಶ್ವರಯ್ಯನವರು ಮಾಡುತ್ತಿದ್ದ ವಿನೂತನದ ತಾಂತ್ರಿಕ ಕೆಲಸಗಳಿಂದ ಅವರ ಹೆಸರು ಎಲ್ಲ ಕಡೆ ಹರಡಿತು. ಅದು ಅಂದಿನ ಮೈಸೂರು ಸರ್ಕಾರದ ನಾಲ್ವಡಿ ಕೃಷ್ಣರಾಜ್ ಒಡೆಯರವರ ಕಿವಿಗೂ ಬಿತ್ತು. ಆಗ ನಾಲ್ವಡಿ ಕೃಷ್ಣರಾಜ್ ಒಡೆಯರವರು ಒಬ್ಬ ಕನ್ನಡಿಗ ಬೇರೆ ಬೇರೆ ರಾಜ್ಯಗಳಲ್ಲಿ ಅದ್ಭುತವಾದ ಕೆಲಸ ಮಾಡಿ ಆ ರಾಜ್ಯಗಳ ಅಭಿವೃದ್ಧಿಗೆ ಕಾರಣಕರ್ತನಾಗ್ತಿದ್ದ. ಅಂಥ ವ್ಯಕ್ತಿಯ ಸೇವೆಯನ್ನು ನಾವೇಕೆ ತೆಗೆದುಕೊಳ್ಳಬಾರದು ಅಂತ ಯೋಚಿಸಿ ವಿಶ್ವೇಶ್ವರಯ್ಯನವರನ್ನು ಕರೆಸಿಕೊಂಡರು. ತಮ್ಮ ಮನದ ಇಂಗಿತವನ್ನು ಅವರಿಗೆ ಹೇಳಿದರು.
ಆಗ ವಿಶ್ವೇಶ್ವರಯ್ಯನವರು ಮಹಾರಾಜರ ಒಂದು ಕೋರಿಕೆಯನ್ನು ಒಪ್ಪಿಕೊಂಡರು. 1909 ನವೆಂಬರ್ 15ರಂದು ವಿಶ್ವೇಶ್ವರಯ್ಯನವರು ಮೈಸೂರು ಸರ್ಕಾರದ ಮುಖ್ಯ ಇಂಜಿನಿಯರ್ ಆಗಿ ಅಧಿಕಾರವನ್ನು ಸ್ವೀಕರಿಸಿದರು. ಅವರು ಅಧಿಕಾರ ಸ್ವೀಕರಿಸಿದ ನಂತರ ಎತ್ತಿಕೊಂಡ ಮೊದಲ ಯೋಜನೆ ಎಂದರೆ ಅದು KRS ಯೋಜನೆ. ಮಹಾರಾಜರಿಗೆ ಯಾವ ರೀತಿ ಒಂದು ಯೋಚನೆ ಇತ್ತು, ಅದೇ ರೀತಿ ಯೋಚನೆಯಲ್ಲಿ ವಿಶ್ವೇಶ್ವರಯ್ಯನವರು ಕೆಲಸವನ್ನು ಆರಂಭಿಸಿದರು. ಆದರೆ ಕೆಲಸ ಶೀಘ್ರಗತಿಯಲ್ಲಿ ಸಾಗಲಿಲ್ಲ, ಕುಂಟುತ್ತಾ ಸಾಗಲಾರಂಭಿಸಿತು. ಇದರಿಂದ ವಿಶ್ವೇಶ್ವರಯ್ಯನವರು ಬೇಸರಗೊಂಡು ಒಂದು ದಿನ ಮಹಾರಾಜರ ಬಳಿ ಈ ವಿಷಯವನ್ನು ಪ್ರಸ್ತಾಪಿಸಿದರು. ನನಗೆ ಈ ಕೆಲಸದಿಂದ ಮುಕ್ತಿ ಕೊಡಿ, ಯಾಕೋ ಈ ಕೆಲಸ ನಾನು ಅಂದುಕೊಂಡ ಮಟ್ಟಕ್ಕೆ ಸಾಗುತ್ತಿಲ್ಲ ಅನ್ನುವ ಒಂದು ವಿಷಯವನ್ನು ಮಹಾರಾಜರಿಗೆ ಹೇಳಿದಾಗ ಮಹಾರಾಜರು ಒಂದು ಕ್ಷಣ ಯೋಚಿಸಿ, ನೋಡಿ, ನೀವು ದುಡುಕಬೇಡಿ, ನಾನಿದ್ದೇನೆ, ಈ ಯೋಜನೆ ಪೂರ್ಣಗೊಳಿಸಲು ಬೇಕಾದ ಎಲ್ಲ ವ್ಯವಸ್ಥೆಯನ್ನು ನಾನು ಮಾಡುತ್ತೇನೆ, ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ ಎಂದರು. ಅದಕ್ಕೆ ಒಪ್ಪಿದ ವಿಶ್ವೇಶ್ವರಯ್ಯನವರು ಸ್ವಲ್ಪ ಸಮಯ ತೆಗೆದುಕೊಂಡರು. ಮಹಾರಾಜರು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದರು. ಇಬ್ಬರು ಸೇರಿ KRS ಯೋಜನೆಯನ್ನು ಪೂರ್ಣಗೊಳಿಸಿದರು. ಇದು ತುಂಬ ಪ್ರಮುಖವಾದ ಒಂದು ಯೋಜನೆ. ಅದು ಪ್ರಥಮದಲ್ಲಿಯೇ ಯಶಸ್ಸನ್ನು ಗಳಿಸಿದ್ದು ಮಹಾರಾಜರಿಗೆ ಮತ್ತು ವಿಶ್ವೇಶ್ವರಯ್ಯನವರಿಗೆ ಒಂದು ಬಹುದೊಡ್ಡ ಹೆಸರನ್ನು ತಂದುಕೊಟ್ಟು. ಕೃಷ್ಣರಾಜ ಸಾಗರವು ಮಂಡ್ಯ ಮತ್ತು ಮೈಸೂರು ಜಿಲ್ಲೆಯನ್ನು ನಂದನವನವಾಗಿ ಮಾಡಿತು. ಇವತ್ತು ಮಂಡ್ಯ ಮತ್ತು ಮೈಸೂರು ಜಿಲ್ಲೆಯ ಪ್ರತಿಯೊಬ್ಬ ರೈತನ ಮನೆಯಲ್ಲಿ ವಿಶ್ವೇಶ್ವರಯ್ಯನವರ ಭಾವಚಿತ್ರವನ್ನು ನಾವು ಕಾಣಬಹುದು. ಜೊತೆಗೆ ಇಡೀ ದೇಶದಲ್ಲಿಯೇ ಪ್ರಪ್ರಥಮ ಬಾರಿಗೆ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಿದ್ದು ವಿಶ್ವೇಶ್ವರಯ್ಯನವರ ಕಾಲದಲ್ಲಿ. ವಿಶ್ವೇಶ್ವರಯ್ಯನವರು ಮೈಸೂರು ಆರ್ಥಿಕ ಸಮಾವೇಶವನ್ನು ಸಂಘಟಿಸಿದರು. ಶಾಲೆ, ಕಾಲೇಜು, ತಾಂತ್ರಿಕ ಶಿಕ್ಷಣ, ಆಸ್ಪತ್ರೆ, ಔಷಧಾಲಯ ಮತ್ತು ಕಾರ್ಖಾನೆ ಎಲ್ಲ ಕ್ಷೇತ್ರಗಳಲ್ಲಿ ಮಹತ್ತರವಾದ ಬದಲಾವಣೆ ತಂದರು. ಹಲವಾರು ರೈಲು ಮಾರ್ಗಗಳಿಗೆ ಚಾಲನೆ, ಭಟ್ಕಳ ರೇವು ಪಟ್ಟಣ ಅಭಿವೃದ್ಧಿ ಹಾಗೂ ಮೋಟಾರು ಕಾರ್ಖಾನೆ ಇವರ ಸಂದರ್ಭದಲ್ಲಿ ಆದಂಥ ಪ್ರಮುಖ ಕೆಲಸಗಳು.
ವಿಶ್ವೇಶ್ವರಯ್ಯನವರು ಬರೀ ಒಬ್ಬ ಮೇಧಾವಿ, ರಾಜತಂತ್ರಜ್ಞ ಮಾತ್ರವಲ್ಲ, ಅವರೊಬ್ಬ ಬರಹಗಾರರು ಸಹ. ಅದಕ್ಕೆ ಅವರು ಬರೆದಿರುವಂಥ ಹಲವಾರು ಪುಸ್ತಕಗಳಿವೆ. ಅದರಲ್ಲಿ ಪ್ರಮುಖವಾಗಿ 1920ರಲ್ಲಿ ರೀಕನ್ಸ್ಟ್ರಕ್ಟಿಂಗ್ ಇಂಡಿಯಾ, 1934ರಲ್ಲಿ ಪ್ಲ್ಯಾಂಡ್ ಎಕನಾಮಿ ಫಾರ್ ಇಂಡಿಯಾ ಎಂಬ ಎರಡು ಪುಸ್ತಕಗಳನ್ನು ಬರೆದರು. ಈ ಎರಡೂ ಪುಸ್ತಕಗಳು ಒಂದು ದೇಶ ಮತ್ತು ಒಂದು ರಾಜ್ಯವನ್ನು ಯಾವ ರೀತಿ ನಾವು ಅಭಿವೃದ್ಧಿಪಡಿಸಬಹುದು ಎಂಬ ವಿಷಯವನ್ನು ಸ್ಪಷ್ಟವಾಗಿ ನಿಖರವಾಗಿ ಬರೆದಿದ್ದಾರೆ. ಎಲ್ಲರೂ ಓದಬೇಕಾದಂಥ ಈ ಎರಡು ಪುಸ್ತಕಗಳು. ವಿಶ್ವೇಶ್ವರಯ್ಯನವರು ಒಂದು ದಿನ ಕಾರ್ಯನಿಮಿತ್ತವಾಗಿ ಶಿವಮೊಗ್ಗದ ಜೋಗ ಜಲಪಾತಕ್ಕೆ ಹೋಗ್ತಾರೆ. ಅಲ್ಲಿ ಅಸಂಖ್ಯಾತ ಜನರು ಜೋಗ ಜಲಪಾತದ ಸೌಂದರ್ಯವನ್ನು ಸವಿಯುತ್ತಿದ್ದರು. ಅಂಥ ಸಂದರ್ಭದಲ್ಲಿ ಅಲ್ಲಿ ನಿಂತ ನೋಡಿದ ವಿಶ್ವೇಶ್ವರಯ್ಯನವರು ಎಷ್ಟೊಂದು ಶಕ್ತಿ ಪೋಲಾಗುತ್ತಿದೆ ಎಂದು ಅಂದುಕೊಂಡರು. ಈ ಪೋಲಾಗುತ್ತಿರುವ ಶಕ್ತಿಯನ್ನು ಬಳಸಿಕೊಳ್ಳುವ ಬಗ್ಗೆ ಯೋಚನೆ ಮಾಡಿದರು. ಆ ಯೋಚನೆಯನ್ನು ಕಾರ್ಯರೂಪಕ್ಕೆ ತಂದೇ ಬಿಟ್ಟರು. ಅದು ಏನಂದ್ರೆ ವಿದ್ಯುತ್ ಶಕ್ತಿ ಉತ್ಪಾದನೆ. ಜೋಗ ಜಲಪಾತದ ಆ ಧುಮುಕುವ ನೀರಿನ ರಭಸದಿಂದ ಅಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆ ಆಯಿತು. ಅಂದರೆ ನಾವು ನೋಡುವ ದೃಷ್ಟಿಕೋನ ಯಾವುದು ಇರುತ್ತೆ ಅದರ ಮೇಲೆ ಎಲ್ಲವೂ ಆಗುತ್ತದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ವಿಶ್ವೇಶ್ವರಯ್ಯನವರನ್ನು ನೆನೆಸಿಕೊಳ್ಳಲು ಇನ್ನೂ ಒಂದಿಷ್ಟು ಕಾರ್ಯಗಳಿವೆ. ಅವು ಏನಂದ್ರೆ ಭದ್ರಾವತಿಯ ಉಕ್ಕಿನ ಕಾರ್ಖಾನೆ, ವಿಶ್ವೇಶ್ವರಯ್ಯ ನಾಲೆ, ಮೈಸೂರು ವಿಶ್ವವಿದ್ಯಾನಿಲಯ, ಮೈಸೂರು ಬ್ಯಾಂಕು, ಇನ್ನು ಮುಂತಾದವು. ಈ ಸೂರ್ಯ ಚಂದ್ರಾದಿಗಳು ಇರುವರೆಗೆ ಅವರು ಮಾಡಿರುವ ಕೆಲಸವನ್ನು ಯಾವೊಬ್ಬ ಕನ್ನಡಿಗನು ಮರೆಯಲು ಸಾಧ್ಯವಿಲ್ಲವೆಂದು ಸ್ಪಷ್ಟವಾಗಿ ಹೇಳಬಹುದು. 1912ರಲ್ಲಿ ದಿವಾಣರಾಗಿದ್ದಂಥ ಆನಂದರಾಯರನ ಹತ್ರ ಮಹಾರಾಜರು ವಿಶ್ವೇಶ್ವರಯ್ಯನವರಿಗೆ ನೀವು ದಿವಾಣರಾಗಿ ಕಾರ್ಯನಿರ್ವಹಿಸಿ ಅಂತ ಹೇಳಿದರು. ಆದರೆ ವಿಶ್ವೇಶ್ವರಯ್ಯನವರು ಅದನ್ನು ನಯವಾಗಿ ತಿರಸ್ಕರಿಸಿ ಒಂದು ಮಾತು ಹೇಳಿದರು, ನನಗೆ ಅಷ್ಟು ದೊಡ್ಡ ಹುದ್ದೆ ಬೇಡ, ಈಗ ಇರುವ ಕಾರ್ಯವನ್ನು ಪೂರ್ಣಗೊಳಿಸಲು ಅವಕಾಶ ಮಾಡಿಕೊಡಿ, ಸಾಧ್ಯವಾದರೆ ಅಭಿವೃದ್ಧಿ ಮಂತ್ರಿಯ ಸ್ಥಾನವನ್ನು ನೀಡಿ, ನಾನು ಅದನ್ನು ನಿರ್ವಹಿಸ್ಕೊಂಡು ಹೋಗ್ತೀನಿ ಅಂತ. ಮಹಾರಾಜರು ವಿಶ್ವೇಶ್ವರಯ್ಯನವ್ರನ್ನ ಬಿಡಲಿಲ್ಲ. ನೀವು ದಿವಾನರಾಗಲೇಬೇಕು ಅಂತ ಅವ್ರನ್ನ ಒಪ್ಪಿಸಿ ದಿವಾನರನ್ನಾಗಿ ಮಾಡಿದರು. ಅನಿವಾರ್ಯವಾಗಿ ವಿಶ್ವೇಶ್ವರಯ್ಯನವರು ಒಪ್ಕೊಂಡ್ರು. ಈ ನಾಡಿನ ಸೇವೆ ಮಾಡಲು ನನಗೆ ಸಿಕ್ಕಿರುವ ಒಂದು ಅಪೂರ್ವವಾದ ಅವಕಾಶ ಎಂದು ನಾನು ಆ ಹುದ್ದೆಯನ್ನು ಒಪ್ಪಿಕೊಂಡೆ ಎಂದು ವಿಶ್ವೇಶ್ವರಯ್ಯನವರು ಅವರ ಆತ್ಮಚರಿತ್ರೆಯಲ್ಲಿ ಬರೆದುಕೊಂಡಿದ್ದಾರೆ. ದಿವಾಣರಾಗಿ ಅಧಿಕಾರ ಸ್ವೀಕರಿಸಿದ ಸಂದರ್ಭದಲ್ಲಿ ವಿಶ್ವೇಶ್ವರಯ್ಯನವರು ಈ ರೀತಿ ಮಾತನಾಡಿದ್ದಾರೆ. ಮಹಾಸ್ವಾಮಿಯವರು ಕೃಪೆ ಮಾಡಿ ನನಗೆ ವಹಿಸಿರುವ ಕಾರ್ಯವನ್ನು ನಾನು ಶ್ರದ್ಧೆ, ಕರ್ತೃತ್ವ ಶಕ್ತಿಯಿಂದ ಎಂದೂ ಯಾರಿಗೂ ಯಾವುದೇ ರೀತಿಯ ತೊಂದರೆ ಆಗದಂತೆ ಈ ನಾಡಿನ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತೇನೆ ಎಂದು ಅಂದು ಅವರು ಹೇಳಿರುವ ಮಾತನ್ನು ಅವರು ಇರುವವರೆಗೂ ಉಳಿಸಿಕೊಂಡಂತ ಮಹಾನ್ ವ್ಯಕ್ತಿ ವಿಶ್ವೇಶ್ವರಯ್ಯನವರು. ನನ್ನ ಕೆಲಸ ಮಹಾರಾಜರಿಗೆ ಇಷ್ಟವಾದರೆ ಅಷ್ಟೇ ನನಗೆ ಸಾಕು, ಅದಕ್ಕಿಂತ ಮಹಾಭಾಗ್ಯ ನನಗೆ ಇನ್ನೊಂದು ಬೇಡ ಎಂದು ಮನಸಾರೆ ಹೇಳಿದ್ದಾರೆ ಅಂದು ವಿಶ್ವೇಶ್ವರಯ್ಯನವರು. ಮೈಸೂರು ಸಂಸ್ಥಾನದ ದಿವಾನರಾದ ಹೊಸತರಲ್ಲಿ ಅವರು ಒಂದಿಷ್ಟು ಮಾತುಗಳನ್ನು ಜನರಿಗೆ ಹೇಳಿದರು. ಆ ಮಾತುಗಳು ಜನರ ಬುದ್ಧಿಮಟ್ಟ ಹೆಚ್ಚಬೇಕು, ಅವರ ಉದ್ಯೋಗ ಶಕ್ತಿ ಬೆಳೆಯಬೇಕು, ಸಂಪಾದನೆ ಅಧಿಕವಾಗಬೇಕು, ಆರ್ಥಿಕವಾಗಿ ಎಲ್ಲರೂ ಸಬಲರಾಗಬೇಕು. ಆಗ ಮಾತ್ರ ನಾಡಿನ ಅಭಿವೃದ್ಧಿ ತನ್ನಿಂದ ತಾನೇ ಆಗುತ್ತದೆ ಅನ್ನುವಂತಹ ಪ್ರೋತ್ಸಾಹ ಅನ್ನುವಂಥ ಮಾತುಗಳನ್ನು ವಿಶ್ವೇಶ್ವರಯ್ಯನವರು ಹೇಳಿದರು. ಎಲ್ಲ ಕ್ಷೇತ್ರಗಳಲ್ಲಿ ನಾವು ಕೆಲಸ ಮಾಡಬೇಕು. ತಂತ್ರಜ್ಞಾನವನ್ನು ಸುಲಭವಾಗಿ ಬಳಸುವಂತಾಗಬೇಕು. ಆಗ ಎಲ್ಲವೂ ತನ್ನಿಂದ ತಾನೇ ಬೆಳೆಯುತ್ತದೆ. ಎಲ್ಲ ಕೆಲಸಗಳಲ್ಲಿ ಸಾರ್ವಜನಿಕರು ಸರ್ಕಾರದ ಜೊತೆ ಕೈ ಜೋಡಿಸಬೇಕು. ಕೊಡು ಕೊಳ್ಳುವಿಕೆ ಇದ್ದರೆ ಮಾತ್ರ ಕೆಲಸ ಸುಲಭ. ಸರ್ಕಾರ ಮಾಡುತ್ತದೆ ನಮಗೇನು ಅನ್ನುವ ಯೋಚನೆಯಲ್ಲಿದ್ದರೆ ಯಾವ ಕೆಲಸವೂ ಸುಲಭವಾಗಿ ಆಗುವುದಿಲ್ಲ ಅನ್ನುವುದನ್ನು ವಿಶ್ವೇಶ್ವರಯ್ಯನವರು ಅಂದೇ ಮನಗಂಡು ಸಾರ್ವಜನಿಕರ ಸಹಭಾಗಿತ್ವವನ್ನು ಅವರ ಅಧಿಕಾರಾವಧಿಯಲ್ಲಿ ತುಂಬ ಸಮರ್ಪಕವಾಗಿ ಬಳಸಿ ವಿಶ್ವೇಶ್ವರಯ್ಯನವರು ಮೈಸೂರು ಸರ್ಕಾರದಲ್ಲಿ 3 ವರ್ಷ ಮುಖ್ಯ ಇಂಜಿನಿಯರ್ ಆಗಿ, 6 ವರ್ಷ ದಿವಾಣರಾಗಿ ಕಾರ್ಯನಿರ್ವಹಿಸಿ 1918ರಲ್ಲಿ ಆ ಪದವಿಯಿಂದ ನಿವೃತ್ತಿ ಹೊಂದುತ್ತಾರೆ. ಈ ಸಮಾಜದಲ್ಲಿರುವ ಪ್ರತಿಯೊಬ್ಬರು ಶಿಕ್ಷಣವನ್ನು ಕಲಿತು ವಿವಿಧ ರೀತಿಯ ಕೆಲಸ ಮಾಡಲು ಸಾಧ್ಯವಾದರೆ ಮಾತ್ರ ನಮ್ಮ ರಾಜ್ಯದ ಏಳಿಗೆ ಸಾಧ್ಯ ಎನ್ನುವುದನ್ನು.